ಇಲ್ಲೋಡ, ನೀನೇನು ಓದಿ ಕಡದ್ ಕಟ್ಟಿ ಹಾಕ್ಬೇಕಾಗಿಲ್ಲ. ಲವ್ ಮಾಡ್ಕೊಂತ ಅಡ್ಡಾಡಕ. ತಣ್ಣಗ ನನ್ನ ತಮ್ಮಗ ಮದಿ ಮಾಡ್ಕೊಂಡು ಚಂದಾಗಿ ಇದ್ದಿ ಚಲೋ ಆತ. ಏನ ಲವ್ ಪವ್ ಅಂತೇಳಿ ನಿಂತಿ ತಲೆನ ಮತ್ತೆ ಕಡ್ದ ಬಿಡ್ತಾನಿ. ಯವ್ವ, ನಾವ್ ಅಲ್ವೇವ ನಿಮ್ಮ ತಮ್ಮನ್ ಮಾಡ್ಕೊಳಕ. ಈಗ ಹೇಳಾಕತ್ತೇನೆ ನೋಡು, ನಾ ಮಾಡ್ಕೊಂಡ್ರೆ ಅವನ್ನ ಮಾಡ್ಕೊಳಕ್ಕೆ, ಇಲ್ಲಾಂದ್ರೆ ನಾ ಯಾರನ್ನೂ ಮಾಡ್ಕೊಳಂಗಿಲ್ಲ. ನಿಮ್ಮ ತಮ್ಮನ ಮಕ ನೋಡಿ ಹೆಂಗೈತಿ, ಅವ್ನು ನೋಡಿದ್ರೆ ಮದ್ವೆ ಮಾಡ್ಕೊಳಕ್ರ ಮನ್ಸು ಬರ್ತೈತನ? ಯಾಕ ಯಾಕೆ ಬರೋದಿಲ್ಲ? ಆ ಎಲ್ಲ ಬರ್ತೈತಿ, ತಣ್ಣಗೆ ಮದ್ವೆ ಮಾಡ್ಕೊ. ಒಲ್ಲೆ ನಾ ಮಾಡ್ಕೊಳಕ. ನೋಡು, ನನಗೆ ಸಿಟ್ಟು ತರಿಸ್ಬೇಡ. ತಣ್ಣಗ ನಾ ತೋರಿಸಿದ ಹುಡುಗನ ಲಗ್ನ ಆದಿ ಚಲೋ ಆತ. ನನ್ನ ತಮಗೆ ಏನಾಗೈತ್ಲೆ, ದುಡಿತಾನ ಹೌದ? ನಂಗೆ ವಯಸ್ಸೇನು ದೊಡ್ಡದನ ಅವಂಗ? ನಿನಗೆ ಎಷ್ಟು ಒಂದು 7 ವರ್ಷನ ಅಷ್ಟ ಐತಿ. ಏನಾತ, 7 ವರ್ಷ ಏನು ದೊಡ್ಡ ಮಾನ? ನಿಮ್ಮ ಅಪ್ಪಗ ನನಗೆ 10 ವರ್ಷ ಪರ್ಕ್ ಐತಿ, ಗೊತ್ತೈತೇನ? ಅಲ್ಲ, ನಾ ಇಬ್ರು ಚಂದ ಬಾಳೆ ಮಾಡಕತ್ತಾರ. ತಣ್ಣಗ ಮದಿ ಮಾಡ್ಕೊ, ಇಲ್ಲ ಬಿಡು, ನಾ ಬೇರೆ ಹುಡುಗಿ ಬೇಕ, ಇನ್ನೊಂದು ಬೇರೆ ಹುಡುಗನ್ ಬೇಕಾದ್ರೆ ನೋಡುನಂತ. ಬಂದ್ ಬಂದು ನೋಡಿ ಹೋಗ್ಲಿ, ನಿಂಗೆ ಯಾವ್ದು ಮನ್ಸಿಗೆ ಬರ್ತದೆ ಅಂತಂದು ಕಟ್ತೀನಿ. ಯಾವ್ಯಾವನ್ನ ಲವ್ ಮಾಡಿ ಕಾಸ್ಲೆ ಇನ್ನು ಅವ್ನ ಬೆನ್ನ ತೊಗೊಂಡು ಹೋಗ್ಬೇಕಂತ ಮಾಡಿ ಏನು ಹೆಂಗೆ ನೀನು? ಇವ್ರದ್ದು ಚಲೋ ಐತ್ವೆ ಮಂತ್ಯಾನ, ದೊಡ್ಡ ಮಂತ್ಯಾನಿಗೆ ಕಂಡಕಿ ನೋಡಕ್ ಹೋಗಿದ್ದೇನ ನೀ ಅವ್ರನ್ನ? ಹೇಳ್ತಾನಲ್ಲ ಅವನ. ನಾನು ಹೇಳ್ತೇನೆ, ದುಬೈಗೆ ಹೋಗಿ ಬರ್ತೇನೆ ದಿನ ನಾಷ್ಟಾಕ, ಮಧ್ಯಾಹ್ನಕ್ಕೆ ಊಟಕ್ಕೆ, ಮತ್ತೆ ಇನ್ನೊಂದು ಯಾವ್ದಾರ ದೇಶಕ್ಕೆ ಹೋಗಿ ಬರ್ತಾನೆ, ರಾತ್ರಿ ಇನ್ನೊಂದು ದೇಶಕ್ಕೆ ಇದಕ್ಕನಿ, ಇಂಗ್ಲೆಂಡ್ ರಾಣಿಗಿದ್ದೆ ಅಂತೇಳಿ. ಅದನ್ನೆಲ್ಲ ನಂಬ್ತೇನೆ ಯವ್ವ? ಅವಿಲ್ಲ ಗವಿಲ್ಲ, ತಣ್ಣಗ ನಾ ತೋರ್ಸಿದ್ ಲಗ್ನ ಅದಿ ಚಲೋ ಆತಿಲ್ಲ ಅಂದ್ರೆ ಮತ್ತೆ ಬೂಟ ತಗೊಂಡ್ ಹೊಡಿತೀನಿ. ಒಲ್ಲೆ ಅಂದ್ರೂ ಕೇಳಂಗಿಲ್ಲ ನೀನು. ನಿನ್ ತಮ್ಮನ್ ನೋಡಿದ್ರೆ ನನಗರ ವಾಕ್ರಿಕಿನ ಬರ್ತೈತಿ. ಏನಾಗೈತೆ ಅವಂಗ? ಆ ಏನಾಗೈತೆ ವಾಕ್ರಿಕ್ ಬರಾಕ? ಇಕ್ಕರ್ಸೇನ ಒಂದು ಹಂಗ ಇಲ್ಲ, ಮತ್ತೆ ವಾಕ್ರಿಕ್ ಬರ್ತೈತಂತ ಈಕಿಗ್ ವಾಕ್ರಿಕೆ. ಮತ್ತೇನ್ರ ಬೇರೆ ಬರುದಿಲ್ಲನ? ಹಾ, ಸುಮ್ಮನೆ ತಣ್ಣಗ. ಏನಾಗೈತೆ ಅವಂಗ? ಹಾ, ಬೇಕಾದಂಗ ನಾನು ದುಡಿತಾನ, ತಣ್ಣಗ ಮದಿ ಮಾಡ್ಕೊ ಅವನ್ನ. ಓದಿಲ್ಲ ಬರ್ದಿಲ್ಲ, ಅವ್ನು ನೋಡಿದ್ರೆ ನಂಗೆ ಇಷ್ಟ ಆಗಲ್ಲ. ನೀನೇನ್ ದೊಡ್ಡ IAS officer, doctor, engineer ಆಗ್ಬಿಟ್ಟಿ ನೋಡು, ಓದಿಲ್ಲ ಬರ್ದಿಲ್ಲ ಅಂತ. ನೀವು ಓದ್ ಕಿಸ್ ದಬ್ಬಾಕಿರೋದಕ್ಕ ಅಷ್ಟೇ ಸಾಕ್ ತಗೋ. SLC fail, ಮತ್ ಕಟ್ಟಿ ಪಾಸ್ ಮಾಡ್ಕೊಂಡಿದ್ದು, ಕಾಲೇಜಿಗೆ ಹೊಂಟಿ ಉಪಯೋಗ ಇಲ್ಲ. ಏನ್ ಮಾರ್ಕಸ್ ತೆಗ್ದಿ ನೀನು? ಆ? ಏನ್ ಮಾರ್ಕಸ್ ತೆಗ್ದಿ ನೋಡು. ಆ ಲಕ್ಷ್ಮಿಗೂ ನೀನ್ ನನ್ನಂಗ ಮಾಡ್ತಾರನ್ನ? ಆಕಿ ಓದಿಸ್ತೇನಂತಾರ, ಅವ್ರ ಅಪ್ಪಗ ಆರಾಮಿಲ್ಲ ಆದ್ರೂ ಆಕಿನ ಓದಿಸ್ತೇನಂತಾರ. ನೀನ ಅದಿ ಎಲ್ಲ ಇದ್ದು ಓದ್ಸಲ್ಲ ಅಂತೆ. ಲಕ್ಷ್ಮಿ ತೆಗದ್ಲ ಚಲೋ ಹೊತ್ತಾಗ ಮಾರ್ಕಸ್. ನೀನು ಅಲ್ಲೇ ಓದಕ್ ಹೋಗಿದ್ದಲ್ಲ, ಏನ್ ತೆಗ್ದಿ ಮಾರ್ಕಸ್ನ? ತಣ್ಣಗಿದ್ದಿ ಚಲೋ ಆತ. ಮತ್ತೆ ಸಾಲ್ದಕ್ಕ ಲವ್ ಪವ್ ಅಂತ ಮಾಡ್ಕೊಂತ ಓಡಾಡಕತ್ತಾಳ. ನಿನ್ನಂಗ ಮಾಡಿದ್ಲನ ಆಕಿ ಲಕ್ಷ್ಮಿ? ಹಾ, ಹೌದಾ? ನಂಗ ಅಪ್ಪ ಅವಾಗ ಹೆಸರು ತರಕತ್ತಾಳ. ನೀನು ಅದಿ ಆಕಿ ದೊಡ್ಡಕ್ಕೆ ಲವ್ ಮಾಡಿ ಮದಿ ಮಾಡ್ಕೊಂಡ್ರು ಏನ ಹೌದ ನಂಗ ದೊಡ್ಡ ಮಂತ್ಯಾನದ ಕುಳ ಹಿಡ್ದಾಳ. ಇವ್ರ ಹುಡುಕ್ಯಾಡಿ ಅಂತ ಹುಡುಗ ಲಗ್ನ ಮಾಡ್ತಿದ್ದಿಲ್ಲ ಏನ. ಅಷ್ಟು ಚಲೋ ಮಂತ್ಯಾನದ ಹುಡುಗನ್ನ ಹುಡುಕಿ ಮದ್ವಿ ಮಾಡ್ಕೊಂಡ್ಲಕ್ಕಿ, ಗೊತ್ತೈತೇನ? ಈಗ ನೋಡು, ಆಕಿನ ದುಡ್ದು ಇವ್ರಿಗೆ ಕೊಡುವಂಗಾಗ್ಯಾಳ. ನೀನು ಅಂತದೇನಾರ ಮಾಡಂಗಾರ ನೋಡೋಣಂತ. ಆ ಇವ ಏನೋ ದೊಡ್ಡ ಇವ ನೌಕರಿದವದಾನ, ಏನೋ ದೊಡ್ಡ ಮಂತ್ಯಾನ ಐತಿ ಅಂದ್ಬಿಟ್ನಂತ ಈಕಿ ಹ್ಞೂ ಅಂದ್ಬಿಟ್ಲಂತಿಕಿ. ಅವ ಒಂದ್ಸಲ ಬೇ ನಾನು ಮಾತಾಡ್ತೀನಿ, ಅವ್ರ ಮಂತ್ಯಾನ ನೋಡ್ ಬಾ, ಅಕಸ್ಮಾತ್ ಚಲೋ ಇದ್ರ ಮಾಡ್ಕೊಂತೀನಿ. ನೋಡು, ಒಂದ್ ಸಲ ಹೇಳಿದ್ರ ಕೇಳ, ಬ್ಯಾಡ ಅಂತೇಳಿ. ಮತ್ತೆ ಮಂತ್ಯಾನ್ ನೋಡ್ ಬಾ ಅಂತ ನನಗೆ ಹೇಳಕತ್ತೀಯ ನೀನು? ಹ್ಞೂ, ನಾನು ಅವನ್ನ ಮಾಡ್ಕೊಳಕ್ಕೆ ಇಲ್ಲ. ನೀನ್ ಎಲ್ಲೇ ನೀನು ಹೊಡೆತಕ್ಕ ಬಂದಿ ನೀನು. ಏನ ನಿನ್ನ ಹಿಂಗ ಬಿಟ್ರೆ ನಡೆಯಂಗಿಲ್ಲ ಇನ್ನ. ಏನ ಅವನ್ನ ಮಾಡ್ಕೊಳಕಿ ಮಾಡಕಿ ಅಂತೇಳಿ ಏನಾರ ಮನಿ ಬಿಟ್ಟು ಹೋದಿ, ಓಡಿ ಹೋದಿ ಅಂದ್ರೆ ಇನ್ಯಾವತ್ತೂ ಈ ಮನಿ ಬಾಗ್ಲ ತೆಗೆದಿಲ್ಲ ಅಂತ ತಿಳ್ಕೊಂಬೇಡ. ನಿನಗ ಹೇಳ್ತಾನಿ ಕೇಳು, ಸುಮ್ ಸುಮ್ಮನ ಬಣ್ಣದ ಮಾತಿಗೆ ಬೆರಗಾಗಿ ಮನಿ ಬಿಟ್ಟು ಹೋಗಬೇಡ.
ಅವ ಹೆಂಗದಾನ ಏನು ಎತ್ತ ಯಾವುದು ಗೊತ್ತಿಲ್ಲ. ಅವ ಹೇಳಿದ್ದನ್ನ ನೀ ಕೇಳಿ, ಕಣ್ಣಿಲ್ ಕಂಡಿದ್ದ ಯಾವುದು ಇಲ್ಲ. ಕಣ್ಣಿಲ್ ಕಂಡಿದ್ದ ಸುಳ್ಳಕ್ಕೈತೆ ಮಮ್ಮಿ. ಏನ ನೋಡು, ಜೀವನ ಹಾಳು ಮಾಡ್ಕೊಂತಿ, ನನ್ನ ಮಾತು ಕೇಳು. ಅದಕ್ಕೆ ಈಗ ನೀ ಏನು ಮಾಡಾಕತ್ತಿ ಅದ ನಿನಗೆ ಚಲೋ ಅನ್ಸಾಕತ್ತಿರ್ಬೋದು, ಆದ್ರೆ ಮುಂದೊಂದಿನ ಪಶ್ಚಾತ್ತಾಪ ಪಡ್ತಿ. ನನ್ನ ಮಾತು ಕೇಳು. ಸುಮ್ಮನೆ ನಾ ಹೇಳ್ದಂಗೆ ನಮ್ಮ ತಮ್ಮನ ಮದುವೆ ಮಾಡ್ಕೊಂಡು ಚಲೋ ನಿನ್ನ ಜೀವನಕ್ಕೆ. ಏನು ಅವೇನು ಕುಡಿದಿಲ್ಲ, ಏನು ಕೆಟ್ಟ ಚಟ ಇಲ್ಲ, ಕಣ್ಣಿಲ್ ಕಂಡ ಅದಾನ. ಏನ ರೀ?
ಏನ?
ಏನಂತ ಕೇಳ್ತಿರಲ್ರಿ? ಮಗನ ಜೀವನ ಕಣ್ಣಿದ್ರಿಗೆ ಹಾಳಾಗಿ ಹೊಂಟತಿ. ಮದುವೆ ಆಗ್ಲಾರ್ದಾಗ ಮದುವೆ ಆಗಿಲ್ಲಲ್ಲ ಅನ್ನೋದೊಂದು ಸಂಕಟ. ಈಗ ಮದುವೆ ಆಗೈತಿ, ಹೆಂಡತಿ ಮನ್ಯಾಗಿಲ್ಲಲ್ಲಪ್ಪ, ನನ್ನ ಸೊಸಿ ಮನ್ಯಾಗಿಲ್ಲ. ಅವ ನೋಡಿದ್ರೆ ಈ ಪರಿ ಕುಡ್ದು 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 ಮೊದ್ಲಿನಕಿನ ಹೆಚ್ಚಾಗೈತಲ್ಲಪ್ಪ ಅನ್ನೋದೊಂದು ಸಂಕಟ. ಏನು ಮಾಡ್ಬೇಕಾತ್ರಿ?
ಏನ್ ಮಾಡ್ಬೇಕು ಅದಕ್ಕ? ಏನೂ ಮಾಡಕ್ಕಾಗಲ್ಲ. ನಾ ಅಂತೂ ಅವನಾಗಿ ಆಶೆನೇ ಬಿಟ್ಬಿಟ್ಟೆ ನೋಡು.
ಏ ಬಿಡ್ರಿ ರೀ, ಅದೇನೋ ಕುಡ್ತಾ ಬಿಡ್ಸೋದು ಔಷಧ ಸಿಗ್ತದಂತ, ಅದನ್ನ ಯಾಕೆ ತಂದು ಬಾಡ್ಯಾಗ ಹಾಕ್ಬಾರ್ದು? ಕುಡಿದ್ ಪೂರ ಬಿಡುವಂಗ.
ಹಾ, ಒಂದ್ ವರ್ಷ ಬದುಕವ 6 ತಿಂಗಳಕ್ಕ ಸತ್ತೊಕ ನೋಡು.
ಥೋ ಬಿಡ್ತೇನ್ರಿ, ಅವ ಯಾಕೆ ಸಾಯ್ತಾನ? ಅದು ಏನಾಗಲ್ಲಂತ್ರಿ?
ಏ ಹುಂಬುಶೇನಿ, ಒಮ್ಮೆ ಅದ ಔಷಧ ಹಾಕಿದ್ರ ಏನ ಅದನ್ನ ಕುಡಿದಿಂದ ಕುಡಿದ್ ಬಿಡ್ತಾನಂತ. ಆದ್ರ ಅವ ಇನ್ನೊಮ್ಮೆ ಏನಾರ ಕುಡಿದ್ರೆ ಬದುಕಾಕ್ ಸಾಧ್ಯನೇ ಇಲ್ಲ ಅಂತ ಗೊತ್ತನ? ಅದಕ್ಕ ಸುಮ್ನೆ ಏಸ್ ದಿನ ಇರ್ತಾನ ಇರುವಲ್ಲಕ್ಕ. ಅದನ್ ಬಿಟ್ಟು ನೀನ್ ಮತ್ತ ಹಿಂದಾಗಡೆ ಸುಮ್ನೆ ಕುಡ್ತು ಚಟಕ್ ಬಿದ್ದು ನೋಡು.
ಅಯ್ಯೋ ಬಿಡ್ರಿ, ಏನು ಮಾಡ್ಬೇಕಂತ ನನ್ನ ಹಣೆ ಬರನ ಬರಬರ ಇಲ್ಲ.
ನಮ್ಮ ಹಣೆ ಬರ್ಕ್ ಏನಾಗೈತ್ಲಿ, ಚಲೋನ ಐತಿ. ಈ ಬಾಡೆ ಹುಟ್ಟು ಮಟನ್ ಚಲೋನ ಇತ್ತು. ಈ ಸುಳೆ ಮಗ ಹುಟ್ಟಿ ನಮ್ಮ ಹಣೆ ಬರ ಹಿಂಗ್ ಮಾಡ್ಯಾನ.
ಎಂತ ತಾಯಿ ಎಂತ ಮಗಳ್ರಿ. ಆ ಮಗಳಿಗೊಂದು ಬುದ್ಧಿ ಹೇಳಿ ಕಳಿಸ್ಬೇಕನ್ನೋದಿಲ್ಲಲ್ರಿ.
ಮಗಳಿಗೆ ಬುದ್ಧಿ ಹೇಳಾಕ ಇಲ್ಲೇ ಹೆಚ್ಚಿನ ತಪ್ಪಿರದ ನಿನ್ನ ಮಗಂದ. ಅವ್ರೇನ್ ಬುದ್ಧಿ ಹೇಳಿ ಕಳಿಸ್ಬೇಕು? ಆ ಪರಿ ಕುಡ್ದು ಕುಡ್ದು ತೂರ್ಯಾಡಿ ಹೆಂಡತಿ ಕರ್ಕೊಂಬರಕ್ ಹೋದ್ ದಿನಾನು ಆ ಪರಿ ಕುಡ್ದಾನಂದ್ರ ಇವ ಏನ್ ಮಾಡ್ಬೇಕಾತಿ ಇವಂಗ?
ರೀ, ನಾನು ನೀವು ಹೋಗಿ ಕರ್ಕೊಂಡು ಬರೋಣ. ಆ ಯಾಕೋ ಮನಸ್ಸ ತಡಿವಲ್ತ್ರಿ. ಸುಮ್ಮನೆ ಇದನ್ನ ಬೆಳೆಸ್ಕೊಂತ ಹೋಗೋ ಬದ್ಲಿ ನಾನು ನೀನು ಹೋಗಿ ಬುದ್ಧಿ ಹೇಳ್ತೇವೆ ಬಾರ್ವಾ ಅಂತೇಳಿ ಕರ್ಕೊಂಬರೋಣ ಅಂತ. ಅಂದ್ರೆ ಕಣ್ಣು ಮುಂದೆ ಆಕಿನೂ ಇದ್ಲಂದ್ರೆ ಸ್ವಲ್ಪ ಅವಂಗ ಒಂಚೂರು ಏನು ತೆದಾಳ ಅನ್ನೋದರ ಒಂದು ಇರ್ತೈತಿ. ಈಗ ಹೇಳಾರಿಲ್ಲ ಕೇಳಾರಿಲ್ಲ ಅನ್ನಂಗೆ ಆಗ್ಬಿಟ್ಟೈತಿ ಈಗ ಮತ್ತೊಟ್ಟು. ಅದಕ್ಕೆ ನಾವು ಹೆಂಗೆ ಮಾಡೋಣ ಈಗ? ಹೋಗಿ ಕರ್ಕೊಂಬರೋಣ. ಸುಮ್ಮನೆ ಕರ್ಕೊಂಬಂದ್ರೆ ಸರಿ ಆಕತ್ರಿ, ಇದೆಲ್ಲ ಸರಿ ಆಕತಿ.
ನೋಡು, ನಾ ಹೇಳ್ತೀನಿ, ಸುಮ್ಮನೆ ಇಲ್ಲದ ಪ್ರಯತ್ನ ಮಾಡಬೇಡ. ಅಲ್ಲ ಹೋಗಿ ನಾ ಅಂತೂ ಏನೂ ಮಾತಾಡೋದಿಲ್ಲ ನೋಡು. ನನಗೆ ಅಸಹ್ಯ ಆಗ್ಬಿಟ್ಟತಿ. ನನಗೆ ಮನೆಗೆ ಬಾರವಾ ಅಂತೇಳಿ ಹೇಳಾಕ ನನಗೆ ಅಸಹ್ಯ ಆಗ್ಬಿಟ್ಟತಿ. ಏನಂತ ಹೇಳ್ತಿ, ಏನಂತ ಕರಿತಿ? ಆ ನೀನೇ ಮಾತಾಡೋದಾದ್ರೆ ಮಾತಾಡು. ನಾ ಸುಮ್ಮನೆ ಜೊತೆಗೆ ಬರ್ತೇನೆ, ಸುಮ್ಮನೆ ವಾಪಸ್ ಬರ್ತೇನೆ. ನಾ ಏನು ಮಾತಾಡೋದಿಲ್ಲ ಮತ್ತೆ ಹೇಳ. ನಾ ಈಗ ಅದೇನ್ ಮಾತಾಡ್ತೀನಿ ನಿನಗ ಬಿಟ್ಟಿದ್ದೆ.
ಹ್ಞೂ ಆತ ನಡ್ರಿ, ಅವ್ರ ಮನೆಗೆ ಹೋಗಕ್ಕಿನ್ ಕರ್ಕೊಂಬರೋಣ ನಡ್ರಿ.
ದೇವ್ರೇ, ನಿನ್ನ ಮಗಗ ಆಕಿ ಬರೋದು ಒಪ್ಪಿಗೆ ಐತೆ ಇಲ್ಲ?
ಏ ಒಪ್ಪಿಗೆ ಐತ್ರಿ. ಅದಕ್ಕೆ ನಿನ್ನೆ ಆ ಪರ್ಸ್ನ್ಯಾಗ ಹಾಕಿದ ಫೋಟೋ ಐತಲ್ಲ, ಅದೇ ಪರ್ಸ್ ಅಂತ ನಾನು ಆ ಫೋನ್ಯಾಗ ಫೋಟೋಗಳು ಅದಾವಲ್ಲ, ಅಲ್ಲಿ ಹೋದಲ್ಲಿ ತಗ್ಸಿದ್ವು ಮೊನ್ನೆ ಅನಿಮಲ್ಲಿಗೆ ಹೋಗಿದ್ರಲ್ಲ, ಆ ಫೋಟೋಗಳೆಲ್ಲ ನೋಡಕತ್ತಿದ್ದ. ನಾನೇ ನೋಡಿ ಸುಮ್ಮನೆ ಬಂದೀನಿ, ಮಾತಾಡಕ್ಕೆ ಹೋಗಿಲ್ಲ. ಇಷ್ಟ ಇಲ್ಲ ఏంటి ಬರೋದಂದ್ರೆ ನೋಡ್ಕೊಂಡ್ ಕುಂದಿರ್ತಿದ್ ನಾನು. ನೆನಪಾಗಿರ್ಬೇಕು ఏంటి, ಆದರೆ ಕರ್ಕೊಂಬರಕ್ಕೆ ಹೋಗಿಲ್ಲ ಅವ ಅಷ್ಟೇ.
ಅದೇನ್ ನೆನಪಾದ್ಲು ಏನ ದೇವ್ರಿಗೆ ಗೊತ್ತು. ನಡಿ ಹೋಗ್ಬರ ನಡಿ. ಬರ್ತಾಳಂತ ನನಗೇನ್ ನಂಬಿಕೆ ಇಲ್ಲ, ಆದ್ರೂ ನೋಡ ನಡಿ.
ಯಪ್ಪ ದೇವ್ರ, ಆ ಹುಡುಗಿ ಒಂದು ಬಂದ್ರೆ ಸಾಕಾಗೈತ. ಶಾಂತವ, ಏ ಶಾಂತವ, ಬಾಯ್ಲೆ. ಏನಾತ್ರಿ ಅತ್ತೀರ? ಏನ ಬಂದ್ ನಿಂತಿಲ್ಲ? ಕೊಣ್ಯಾಗಲ್ಲಿ ಬಿದ್ದಿರೋ ನೈಟಿ ಯಾರ್ದದ? ಆ ಆ ನಮ್ನಿ ಈ ಜೋಳಿಗೆ ಆಗೈತಿ ಇಷ್ಟಾಗಲ್ಲ, ಆ ನೈಟಿ ಮಾತ್ರ ನಿಂದಾದ. ಏನ ನನ್ನ ಎರಡು ಮೊಮ್ಮಕ್ಕಳು ಅಂತ ಹಾಕೊಂಡಿದ್ ನೋಡಿಲ್ಲ ನಾನು. ಹೊಸ ಹೊಸ ಪ್ಯಾಸನ್ನ ಕಲ್ತಿ ಬಿಡು, ಅದ್ನೇ ರೊಕ್ಕ ಬಡ ತಗೊಂಡಿ. ಅಯ್ಯಯ್ಯೋ ದೇವ್ರೇ, ಅತ್ತಿಯರ್ ನೋಡೇ ಬಿಟ್ರ. ಏನ ಏನ ಅನ್ಕೊಳಕತ್ತಿಯಲ್ಲ, ವಯಸ್ಸಿಗೆ ತಕ್ಕಂಗಿರಲೇ, ಇಂಥವೆಲ್ಲ ಎದಕ್ ಬೇಕು ನಿನಗಂತ ನಾನು. ಹಾ, ನಿನಗೆ ಅದನ್ನ ನೈಟಿ ಹಾಕೊಳ್ಳೋ ವಯಸ್ಸು ನಿಂದ? ಊರನ್ ಮಂದಿರ ಏನಂದಾರಂತ ನಾನು. ನಾ ಒಂದು 4 ದಿನ ಮನಿ ಬಿಟ್ಟು ಎಲ್ಲೇ ಹೋಗಿದ್ದಕ್ಕೆ ಇಷ್ಟು. ನಾಳೆ ನಾ ಸತ್ತ ಅಂದ್ರೆ ಜೀನ್ಸ್ ಪ್ಯಾಂಟು ಹಂಗೆ ಹಾಕೊಂಡು ಅಡ್ಡಾಡ್ತಿ ಬಿಡು ನೀನು. ತೋ ಅತ್ತಿಯರ, ಯಾಕೆ ಹಿಂಗೆ ಮಾತಾಡ್ತೀರಿ? ಮತ್ತಿನ್ನೇನ? ಹಾ, ನಾ ಇರಕ್ಕಾಗ್ಲಿ ಹೋಗಿ ಅಂತ ಅರ್ಬಿ ಹಾಕೊಂಡಿ ನೀನು ನೈಟಿನ. 4 ದಿನ ಮನ್ಯಾಗಿಲ್ಲ ಅಂತೇಳಿ ಹೇಳಾರ್ ಕೇಳಾರ್ ದಿಕ್ಕಿಲ್ ತಡಿ, ನಮ್ಮ ಅತ್ತಿನೂ ಹೋಗ್ಯಾಳ ಹಾಳಾಗಿ ಎಡಬರ್ಸ್ಕೊಂಡು ಅಂತೇಳಿ ಹಾಕೊಂಡಿ. ನಾ ಇದ್ನಂದ್ರ ಮಾಡ್ತಿದ್ದೇನ ಕೆಲಸ ನೀನು ಹಂಗ? ಮತ್ತೆ ನಾಳೆ ನಾ ಸತ್ನಿ ಅಂದ್ರ ಮತ್ತಿನ್ನೇನ್ ಮಾಡಕ್ಕಿಲ್ಲ ಹೇಳಿ ನೀನು ಹಂಗಾರ ನೋಡೋಣ. ಅದು ಜಳ ರೀ ಅತ್ತಿಯರ, ತಡ್ಕೊಳಕ್ ಆಗವಲ್ತ, ಏನ್ ಮಾಡ್ಬೇಕು ಹೇಳ್ರಿ. ಯಪ್ಪ, ಎಲ್ಲಿ ನಿಂತ್ರು ನಿಂದ್ರಾಕ ಆಗವಲ್ತ, ಅಷ್ಟು ಜಳ ಅಡಿಗೆ ಮನಿ ಮುಂದಂತ್ರು ಹಾಯಕ್ ಆಗವಲ್ತ. ಆದ್ರೆ ಹೆಣ್ಮಕ್ಳಿಗೆ ಬಿಡ್ಲಾರ್ದ ಸಂಕಟ ಮಾಡಬೇಕ ಇಲ್ಲ ರೀ. ಜಳ ಐತೈತೆ ಕುಂತ್ರ ಆಕತ್ತೇನ? ಹಂಗಾಗಿ ಮತ್ತೆ ಹಾಕೊಂಡೆ ನೈಟಿ ಹಾಕೊಂಡು ಕೆಲಸ ಮಾಡಿದ್ರ ಆತ್ ಬಿಡು ಅಂತ ಮಾಡಿದ್ರಿ ಅತ್ತಿಯರ. ಈಗ ಆತ್ ಬಿಡ್ರಿ, ಆಗಿದ್ದಾಗಿ ಹೋತ. ಯಾಕಂಗ್ ಮಾಡ್ತೀರಿ? ಏನಾತ ಏನಾತು ಯಾಕೆ ಮಾಡಬಾರ್ದು ಅಂತ ಕೇಳ್ತೀಯ ನನಗೆ? ಅಲ್ಲಲ್ಲ, ಬೆಂಡ್ಲಿ ಬೆರಿಕಿ ಬಾರಿ ಅದಿ ಬಿಡ ನೀನು, ಹೆಣಕ್ ಹೆಂಟದಲ್ಲಿ ಏರಿಸ್ಲಿ. ಇವತ್ತು ನನಗೆ ಏನಾತು ಯಾಕೆ ಮಾಡಬಾರ್ದು ಅಂತ ಕೇಳೋ ಮಟ್ಟಕ್ಕೆ ಬಂದ್ಬಿಟ್ಟಿ ನೀನು. ಅಬ್ಬಬ್ಬಬ್ಬಬ್ಬ, ಹೆಚ್ಚಿನ ಕೆದಿ ಬಿಡವ ಅಂತೂ. ಮಾಡ್ ಮಾಡ್, ಏನೇನು ಮಾಡ್ಬೇಕು ಅನ್ಸತ್ ಮಾಡು. ಜೀನ್ಸ್ ಪ್ಯಾಂಟ್ ಹಾಕು, ಅಂಗಿ ಹಾಕು, ಚೂಡಿದಾರ್ ಹಾಕು. ನೋಡು, ಇವು ಒಂದು ಹಿಂಗೆ ಮೊಣಕಾಲು ತುಂಡ್ಲಂಗ ಹಾಕೋದು ಅಡ್ಯಾಡ್ತಾರಲ್ಲ ಪಿಕ್ಚರ್ನಾಗದು, ಅಂಥವು ಹಾಕೊಂಡು ಅಡ್ಯಾಡು. ನೋಡಿ, ನಿಂಗೆ ಇನ್ನೂ ಏನೇನು ಮಾಡ್ಬೇಕು ಅನ್ಸತ್ತಲ್ಲ ಎಲ್ಲ ಮಾಡು. ನಾನು ಬಂದಿದ್ದ ತ್ರಾಸ ಆಗೈತಿ ನಿನಗೆ ಹೊಳ್ಳಿ. ಯಾಕೆ ಬಂತ ಇದು ಮುದೋಡಿ ಅಂತ ಹೌದಿಲ್ಲ? ನಾ ಸತ್ ಸೆಟ್ ಸ್ಯಾಂಡ್ಗೆ ಆಗ್ಬೇಕಂತ ನೀ ಕಾಯಕತ್ತಿ. ಈಗ ಏನ್ ಮಾಡ್ಬೇಕು? ನನ್ನ ಮಗನ ಬಿಗು ಇಲ್ಲಲ್ಲ. ಏ ಬಾಡೆ, ಆಕಿ ನೈಟಿ ಹಾಕೊಂಡ್ರೆ ಸುಮ್ಮನೆ ಇದ್ದೆನ್ಲ? ಆ ಅಂದ್ರೆ ಏನ್ ನಿನಗೆ ಏನ ఏంತಿ ಎತ್ತಾಗರ ಒಟ್ಟು ಚಂದ ಕಂಡ್ರೆ ಸಾಕನ್ನಂಗಾಗೈತನಲ್ಲ. ಆ ನೈಟಿ ಹಾಕೊಂಡು ನಿಲ್ಲು ವಯಸ್ಸು ಅನ್ಲಾಕಿದ ಊರಾನ್ ಮಂದಿ ಏನಂದಾರು? ಆ ಗಂಡ ನೆಟ್ಟಿಗಿರೋ ಮಟ್ಟ ಚಂದ ಸೀರೆ ಉಟ್ಲು, ಗಂಡಗೆ ಹಿಂಗಾಗಿ ದವಾಖಾನೆ ಹಾಕುತ್ಲೆ ನೋಡು ಹೆಂಗ ತಡಾಕಿಲ್ದ ಇದು ದವಾಖಾನೆಗೆ ಸೇರ್ಸಿ ಕರ್ಕೊಂಬರೋ ಅಷ್ಟೊತ್ತಿಗೆ ಆಗ್ಲೇ ನೋಡು ನಮ್ಮ ಶಾಂತವ್ವ ಲಂಗ ಹಾಕೊಂಡು ನೈಟಿ ಹಾಕೊಂಡು ಎಡಾಡಕತ್ಲ ಅನ್ನಂಗಿಲ್ಲ.
ಸಾಕು ಹೋಗ್ಬಿಡು, ಹಾಕೊಂಡು ಹಾಕೊಳ್ಳಿ. ಈಗೇನ್ ಬೇಡ, ಎಲ್ಲರೂ ಹಾಕೊಂತಾರ, ಏನ್ ಬಿಡು, ಹಾಕೊಂಡ್ರು ಹಾಕೊಳ್ಳಿ.
ಏನ್ ಮಾತಾಡ್ತಿ ಅಂತ ತಿಳಿವಲ್ತ ನನ್ನ ಹಣೆ ಬರ. ಅಲ್ಲೇ ಕೇಳಿದ್ರೆ ಗೊತ್ತೈತೆನ ಶಲುಡಿಯಾಗ ಯಾಕ ನಿನ್ ಮಗ ಸುಸಿ ಬರ್ಲಿಲ್ಲ ಅಂತೇಳಿ. ಅಲ್ಲ ಅಲ್ಲಿ ಹೋಗಿವಿ ಆಯರ್ ಕೊಡಾಕ ನಾನು ಅಂತೇಳಿ ಏನೂ ಇಲ್ಲ. ಆ ಈಗಿರೋ ದ್ರಾಕ್ಷಾಯಣಿಯರ ಏನು ಅನ್ಕೊಳಕಿಲ್ಲ, ಆಯರ್ ಏನು ಕೊಡ್ಲಿಲ್ಲ ಅನ್ನಂಗಾರ ನೀವು. ಹಾ, ಯಾಕ ಏನು ಬೇಡ ಅಂತೇಳಿ ನೀವ ತೀರ್ಮಾನ ಮಾಡ್ಕೊಂಡ್ಬಿಟ್ರೆ ಹೆಂಗ? ಅತ್ತಿಯಾರ, ಆಯಾರ್ ಕೊಡ್ಬೇಕಂತ ನಮಗೂ ಐತ್ರಿ, ಆದ್ರ ಕೊಡಾಕ್ ಇರ್ಬೇಕಲ್ರಿ ರೊಕ್ಕ. ಹಾ, ಒಂದ್ ಜೊತೆ ಅಂಗಿ ತಂದ್ ಒಂದ್ 300 ರೂಪಾಯಿ ಕೊಡ್ಬೇಕಂದ್ರ ಅದಕ್ಕೂ ಅವ್ರು ಸೇರುದಿಲ್ಲ. ಏನ್ ಬಂಗಾರ ಬೆಳ್ಳಿ ಮಾಡುವಷ್ಟು ತಾಕತ್ತು ನಮ್ಮಂತೇಲಿ ಇಲ್ರಿ. ಏನ್ರಿ ಇದ್ರ ಮಾಡ್ತಿದ್ವಪ್ಪ, ಇಲ್ಲ ಏನು ಮಾಡುವಷ್ಟು ಶಕ್ತಿ ನಮಗಿಲ್ಲ. ಹಂಗಾಗಿ ನಾವ ಸಾಯಕತ್ತೇವಿ, ಇನ್ಯಾರು ನಾವು ಅದನ್ನು ಇದನ್ನ ಕೊಡಾಕ್ ಹೋಗುನು. ಹಂಗಾಗಿ ಸುಮ್ಮನೆ ಬಿಟ್ಟ ನೋಡ್ರಿ ಅತ್ಯಾರ. ನೀವೇನಾರ ಯಾಕೆ ಅನ್ಕೋರಿ, ದ್ರಾಕ್ಷಾಯಣಿ ಬಂದ್ರೆ ನಾ ತಿಳಿಸಿ ಹೇಳ್ತೇನೆ, ಹಿಂಗೈತ್ವ ನಮ್ಮ ಮನೆ ಪರಿಸ್ಥಿತಿ, ಏನು ಕೊಡು ಪಿಸ್ತಿ ಒಳಗೆ ನಾವಿಲ್ಲ, ಅದಕ್ಕೆ ಏನು ಅನ್ಕೋಬೇಡ ಅಂತ ನಾ ಹೇಳ್ತೇನೆ ಬಿಡ್ರಿ. ಅದ್ರಾಗ ಏನೈತಿ, ಓಡ್ತಾಡ್ರಿ. ಏನ್ ಮಾಡ್ಬೇಕು ಬಂದ್ರೆ ನಾ ಹೇಳ್ಕೊತೇನೆ, ಹಾಲು ತೊಗೊಂಬರ್ತೇನೆ ತಾಡ್ರಿ. ಏನ ಅಂದ್ ಹೋದ್ಲಪ್ಪ.
ಜಗ್ ಬೇಜಾರಾಗಕತ್ತೈತಲೇ ಪಾತಿ, ನಿಮಗ್ ಬೇಸರ ಆಗಕತ್ತಿಲ್ಲನ? ಅಕ್ಕತ್ ಬಿಡ ಯವ್ವ, ಏನ್ ಮಾಡ್ಬೇಕು? ಅಕ್ಕತ್ ಬಿಡ ಯವ್ವ, ಏನ್ ಮಾಡ್ಬೇಕು? ಆ ಏನ್ ಅದ ಬಾ ಮಾಡು, ತಿನ್ನು, ಕುಚ್ಚು, ಅದೇ ಇದೇ ಬರೀ ರಾಡಿ. ಕಂಡಾಬಟ್ಟಿ ದಿನ ಆತ ಓಣ್ಯಾಗ ಯಾವ ಸೀರಿನೂ ಮಾರಕ್ ಬಂದಿಲ್ಲ. ಥೋ. ಅರೆ ಕ್ಯಾ ಗಿರ್ಜಂದೋಕ ಸ್ಯಾಡಿದು ತಗೋಬೇಕು? ಏ ಹೋಗ ಇವ ಪಾತಿ, ಸೀರೆ ತಗೊಳಕಲ್ಲ, ಸೀರೆ ನೋಡಾಕ. ಹಂಗೆ ಬಂದಂದ್ರ ಒಟ್ಟು ಕರೆದ, ಅಣ್ಣ ಎಂತದ ಸೀರೆ ತೋರ್ಸು ಅನ್ನದ, ಒಳ್ಳೆ ಗಿಡದ ಬುಡ್ದಾಗ ಕುಂದರ್ಸ್ಕೊಂಡು ನೆಳ್ಳಿಗೆ ನಮಗೂ ಬ್ಯಾಸರಕ್ಕಿರ್ತೈತಿ. ಅಂಗಡಿಗೆ ಅಂತೂ ಹೋಗಿ ನೋಡಕ್ ಆಗಲ್ಲ, ಇಲ್ಲೇ ಬಂದರ ಕಡೆ ಯಾರ ನೋಡ್ಬೋದಾ? ಸೀರೆ ಬಿತ್ತಿರಿ ಇದನ್ನ ತೋರ್ಸ, ಅದನ್ನ ತೋರ್ಸ, ಅದನ್ನ ತೋರ್ಸ, ಇದನ್ನ ತೋರ್ಸ್ರಿ. ಕೆಂಪಂದಿತ್ತಂದ್ರ ಹಸ್ರದ್ ಕೇಳೋದು, ಹಸ್ರದಿತ್ತಂದ್ರ ಕೆಂಪಂದ್ ಕೇಳೋದು, ದೊಡ್ಡ ದಡಿದಿದ್ರೆ ಸಣ್ಣ ದಡಿದ್ ಕೇಳೋದು, ಸಣ್ಣ ದಡಿದಿದ್ರೆ ದೊಡ್ಡ ದಡಿ ಕೇಳೋದು, ಕಡಿಗೆ ರೇಟ್ ಮಾತಾಡೋದು, ಬ್ಯಾಡ ಬಿಡು ಹೊಂದಂಗಿಲ್ಲ ಅಂತ ಬಿಟ್ಟು ಬಿಡೋದು, ಹೌದಿಲ್ಲ? ಅರೇ ರೇ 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 ಗಿರ್ಜಿ, ತಲಿ ಅಂದ್ರೆ ತಲಿ ಬಿಡ್ಲೆ ನಿಂದ, ಪಾಪ ಬಿಡ್ಲೆ. ಬಿಸಲಾಗ ಹೊತ್ತು ಮಾತ್ರ ತಗೋಬೇಕಂದ್ರ ನಿಲ್ಲಿಸ್ಬೇಕವ, ಇಲ್ಲಂದ್ರೆ ಯಾಕೆ ನಿಲ್ಲಿಸ್ಬೇಕು? ಈಗೆಲ್ಲಾರು ಹಂಗ ಮಾಡ್ತಾರ ಬಿಡ ಇವ ಹೆಣ್ಮಕ್ಳು ಭಾಳ ಮಂದಿ. ಖಾಲಿ ಪಿಲಿ ತಗೊಳಲ್ಲ ಬಿಡಲ್ಲ, ಕರಿಯೋದು ಸುಮ್ಮನೆ ಬಿಚ್ಚಿಸಿ ಎಲ್ಲ ಸೀರೆ ನೋಡೋದು ಅವಂಗ ಪಾಪ. ಕಡೆಗೆ ಲಾಸ್ಟಿಗೆ ಅಣ್ಣ ಕೆಂಪದಿದ್ರ ಬೇಕಾಗಿತ್ತು ಬಿಡು, ಹಸ್ರದ್ ಬ್ಯಾಡ, ನೀಲಿದಿದ್ರ ಬೇಕಾಗಿತ್ತು ಬಿಡು, ಬಿಳೇದು ಬ್ಯಾಡ, ಈ ಕಲರ್ ಐತಿ ನನ್ನ ಕಡೆ, ಈ ಕಲರ್ ಐತಿ, ಡಿಫ್ರೆಂಟ್ ಇಲ್ಲ, ಕಲರ್ ಪೇಡಕತಿ ಅಂತೇಳಿ ಬಿಟ್ಟು ಬಿಡ್ತಾರ. ಇದನ್ನ ಅಲ್ಲ ಮಾಡೋದು ಭಾಳ ಮಂದಿ. ಅರೇ ಕ್ಯಾ ಗಿರ್ಜಂದೋಕ ಬ್ಯಾಳದು ಮಂದಿಗೆ ಮಾಡ್ತಾರೆ ಅಂತ ನಿಮ್ದು ಇದು ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ. ಅರೆ ಪಾಪ ಅವ್ರದ್ದು ಬಿಸಿಲಲ್ಲಿ ಹೊತ್ಕೊಂಡು ಮಾರ್ತಾರೆ, ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ಅಯ್ಯೋ ಹೌದ್ ಬಿಡ್ಲೆ ಪತಿ, ನೀ ಹೇಳೋದು ಕರೆ ಐತಿ. ಸುಳ್ಳ ತಗೊಳ್ಳೋದಾದ್ರೆ ಎಳಸ್ಬೇಕು, ಅದು ಈ ಬಿಸಿಲಾಗ ಹೊತ್ತು ಮಾರ್ತಿರ್ತಾರ, ಅದು 108 ಸಲ ಚೌಕಾಶಿ ಮಾಡಿ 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 ತಗೊಳ್ಳೋದು ಒಂದು ಐಟಮ್ಗೆ. ಸುಳ್ಳ ತಗೊಳ್ಳಿಕ್ಕಂದ್ರೆ ಇಳಿಸಿ ಖಾಲಿ 16 ಸೀರೆ ಬಿಚ್ಚಿ ನೋಡಿ ಆಮ್ಯಾಗ ಬೇಡಣ ನಮ್ ಬೇಡ ಅದಾವ್, ನಮ್ ಗಂಡ ಬೈತಾನ, ಅದಾವ್ ಬಿಡಣ ಇವೆಲ್ಲ ಬೇಡ ಓಡ್ ಪ್ಯಾಸನ್ ಅದಾವು ಅಂತೇಳಿ ಬಿಟ್ಕೊಟ್ಟು ಹೋಗ್ಬಿಡ್ತಾರ. ಪಾಪ ಹಂಗೆ ಮಾಡ್ಬಾರ್ದು ಬಿಡ ಇವ ಕರೇನ. ಹೌದು ಪತಿ, ನೀ ಹೇಳೋದು ಬರಬ್ಬರಿ ಐತಿ.